ಎಷ್ಟು ತೆಳ್ಳಗಿದೆ ಅಂದ್ರೆ ನೋಡಿ ರೊಟ್ಟಿ ತೆಳ್ಳಗೆ ಕ್ರಿಸ್ಪಿ ಆಗಿರ್ಬೇಕು. ದಪ್ಪಕ್ಕೆ ಮಾಡಿದ್ರೆ ಒಂಥರ ಚೆನ್ನಾಗೇ ಇರಲ್ಲ ರೊಟ್ಟಿ, ಯಾವಾಗಲೂ ತೆಳ್ಳಗೆ ಫುಲ್ಲಿ ಲೋಡೆಡ್ ಮಜಾ ಬರುತ್ತೆ. ಹಾಯ್, ಇವತ್ತು ಒಂದು ಸೂಪರ್ ಆಗಿರುವಂಥ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ತಾ ಇದ್ದೀವಿ. ನಮ್ಮಮ್ಮ ಒಂದು ನಾಲ್ಕೈದು ದಿನದಿಂದ ಸಖತ್ತಾಗಿ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಅಡುಗೆಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೇ ಬ್ಯಾಕ್ ಟು ಬ್ಯಾಕ್ ಫುಡ್ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಅವರೆಕಾಯಿ ಸೀಸನ್ ಆಗಿರೋದ್ರಿಂದ avarekai akki roti ನಿಮ್ಮೆಲ್ರಿಗೂ ಗೊತ್ತು, ಎಲ್ಲ ಕಾಮನೇ ಮಾಡೋದು. ನಮ್ಮನೇಲೂ ಮಾಡ್ತಾರೆ, ಬಟ್ ನಮ್ಮನೇಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ನನ್ನ ಒನ್ ಆಫ್ my favourite akki roti ಅಂತ ಹೇಳ್ಬೋದು. ಅವರೆಕಾಯಿ ಸೀಸನಲ್ಲಿ ನಮ್ಮಮ್ಮ ಸಖತ್ತಾಗಿ ಅವರೆಕಾಯಿ ರೊಟ್ಟಿ ವಾರಕ್ಕೆ ಏನು ಹೇಳೋದು ಮೂರು ಸತಿ ಮಾಡಿಸ್ಕೊಂಡು ತಿಂತೀನಿ ನಾನು. ಅದು ತೆಳ್ಳಗೆ ಕ್ರಿಸ್ಪಿಯಾಗಿ ನನಗೆ ತಟ್ಟಿದ್ರೆ ಮೂರು ಹೊಡಿತೀನಿ ನಾನು ರೊಟ್ಟಿನ. ಸೊ ಅದಕ್ಕೆ ಇವಾಗ ಹೆಂಗೋ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಅಮ್ಮನಿಗೆ ರೊಟ್ಟಿ ಮಾಡೋಕ್ಕೆ ಹೇಳಿದೆ ನಾನು. ಸೊ ಇವತ್ತಿನ ಮಧ್ಯಾಹ್ನ ಊಟ ನಾವು ತಿಂತಾ ಇದ್ದೀವಿ ರೊಟ್ಟಿ, akki roti, ಸ್ಪೆಷಲ್ akki roti. ಸೊ ಆ ರೆಸಿಪಿ ಹೇಗೆ ಏನು ಅಂತ ಹೇಳ್ತೀನಿ. ಎಲ್ಲರ ಮನೇಲೂ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ, ಹಾಗಾಗಿ ನಮ್ಮ ಮನೇಲಿ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಟ್ರೈ ಮಾಡಿ, ನೋಡೋದಕ್ಕಂತೂ ಯಮಿ ಯಮಿ ಆಗಿರುತ್ತೆ. ಬನ್ನಿ ತೋರಿಸ್ತೀನಿ. ಮಕ್ಕಳ ಏನ್ರೋ ಮಕ್ಕಳ ಎಲ್ಲ ಹಿಂಗ್ ಕೂತ್ಕೊಂಡಿದ್ದೀರ ಚಳಿಗೆ? ಎಲ್ಲೋಯ್ತಾ ಇದೀಯ ನೀನು?
ದೇಶಾಂತರ ಹೋಯ್ತೆ, ಮಠಕ್ಕೆ ಸೇರ್ಕೊತಾ ಇದ್ದೀನಿ.
ನಮ್ಮಮ್ಮ ಮಠಕ್ಕೆ ಸೇರ್ಕತ್ತಾರಂತೆ ನೋಡ್ರಿ, ಇಲ್ಲಿ ನೋಡ್ರಿ ಬಾಗ ತೆಗೆದವನು. ಹಾ ಬೇಬಿ ಮಿಯಾವಂತೆ.
ಅಮ್ಮ ಮಠಕ್ಕೆ ಹೋಯ್ತಲ್ಲ,
ಲೋ ನಿಮ್ಮಮ್ಮ ಅಡ್ಗೆ ಮಾಡ್ಬೇಕು ಕಡ್ಲಾ? ಹಾ ನೀನ್ ಬೇಕಂತೆ ಅವನಿಗೆ.
ನನಗೆ ಯಾರು ಬೇಡವಲ್ಲ,
ಅಮ್ಮ ಮಮ್ಮಿ ಬೇಡವಂತೆ, ನೀನು ಮಮ್ಮಿಗೆ ಬೇಡವಂತೆ, ಹೊಡಿತಾರಂತೆ, ಮಮ್ಮಿಗೆ ಹೊಡಿತಾರಂತೆ ಬೇಬಾ.
ಬೇಡ, ಎಲ್ಲ ಹೊಡಿತಾರೆ ನಂಗೆ.
ಅಮ್ಮ ನೀನು ರೂಮ್ ಬಾಗ್ಲು ಹಾಕೊಂಡ್ಬಿಟ್ರೆ ನೀನ್ ಎಲ್ಲ ಓಡೈತೀಯ ಅನ್ನೋ ಥರ ಕೂತಿರ್ತಾರೆ ಕಣಮ್ಮ.
ನಾವು ರೆಡಿ
ಕುರ್ಕುನಿ ಆ ನೋಡು, ನೋಡಲ್ಲ ಎಲ್ಲ ಬರ್ತಾರೆ ರೂಮ್ ಹತ್ರ.
ನಾವು ರೆಡಿ ಆಗೋದೇ ಬೇಡ. ಮಕ್ಳ, ಅಮ್ಮ ಏನ್ ಮಾಡ್ತಾ ಇದ್ದಾಳೆ?
ಅಮ್ಮ ಟಾಟಾ ಹೋಯ್ತಾ ಇದ್ದಾಳೆ.
ಏನಾದ್ರು ತಿಂಡಿ ಮಾಡ್ಕೊಂಡು ತಿಂತಾ ಇದ್ದೀನ, ಅಲ್ಲಿ ರೆಡಿ ಆಗ್ತಾ ಇದ್ದೀನಿ ಮಕ್ಳ.
ಹ್ಮ್ ಎಲ್ಲ ಹೋಯ್ತಾಳೆ ನೋಡ್ರ ನಿಮ್ಮಮ್ಮ ರೆಡಿ ಆಗ್ಬಿಟ್ಟು.
ಮಠಕ್ಕೆ ಸೇರ್ಕೊತಾ ಇದ್ದೀನಿ ಮಠಕ್ಕೆ.
ನಿಮ್ಮಮ್ಮ ರೆಡಿ ಆಗ್ಬಿಟ್ಟು ರೊಟ್ಟಿ ತರ್ತಾರೆ ಇವಾಗ. ನೋಡಿ ಗಾಯ್ಸ್, ನಿಮ್ಮಮ್ಮ ಬಂದ್ರು guys. Come on let's go.
ಹಾ
Okay, ನಮ್ಮಮ್ಮನ ಫೇವ್ರೆಟ್ akki roti recipe ತೋರ್ಸೋಣ. ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ತಟ್ಟಕ್ಕಿಂತ ಮುಂಚೆ ನಮ್ಮಮ್ಮ ಫೇರ್ ಅಂಡ್ ಲವ್ಲಿ ಹಾಕಂತವ್ರೆ.
ಹಾಕತ್ತೀನಿ.
ಈ ಥರ ಎಲ್ಲಾದರೂ ನೋಡಿದ್ದೀರಾ ನೀವು? ಹಾಂ, ಅದು ಫೇರ್ ಅಂಡ್ ಲವ್ಲಿ ಹಾಕೋತಾರ?
ಹಂಗಲ್ಲ ಚಳಿ ಸುದ್ದಿ.
ರೊಟ್ಟಿ ತಟ್ಟಕ್ಕೆ ಫೇರ್ ಅಂಡ್ ಲವ್ಲಿ ಹಾಕೊಂಬತ್ತಾರೆ ಇರ್ರಿ.
ಅಯ್ಯೋ
ಅಷ್ಟೊತ್ತಿಗೆ ನಾವು ನಮ್ಮಮ್ಮ ಏನೇನು ಐಟಮ್ ಇಕ್ಕೋರೆ ತೋರಿಸ್ತಾ ಇರ್ತೀನಿ. ಎಲ್ಲ ಪಾಚಣ್ಣವೆ ಪಿಟೆಗಳು. ಭರ್ಜರಿಯಾಗಿ ನಮ್ಮಮ್ಮ ರೆಡಿ ಮಾಡಿ ಸಖತ್ತಾಗಿ ಜೋಡಿಸಿ ಇಟ್ಟವ್ರೆ. ಅಕ್ಕಿ ಹಿಟ್ಟಿಗಿಂತ ಬೇರೆ ಐಟಮ್ಗಳೇ ಜಾಸ್ತಿ ಅವೆಲ್ಲ ಗಾಯ್ಸಲಿ.
ಹೌದು, ಅಕ್ಕಿ ಹಿಟ್ಟು ಜಾಸ್ತಿ ಹಾಕ್ಬಾರ್ದು.
ಹ್ಮ್ ಅಕ್ಕಿ ಹಿಟ್ಟು ಜಾಸ್ತಿ ಹಾಕೋದೇ ಇಲ್ಲ ನಮ್ಮಮ್ಮ.
ಹಾ ಹಾ ಹಾಕ್ಬಾರ್ದು.
ಓಕೆ, ಒಂದು ಬೌಲ್ ಅಕ್ಕಿ ಹಿಟ್ಟು, ಜೀರಿಗೆ, ಕಾಯಿ ತುರಿ, ಕ್ಯಾರೆಟು, ಸಾಸಿವೆ, ಇತ್ಕಿದ್ ಬೇಳೆ ಸಣ್ಣ ಸಣ್ಣಕ್ಕಿರೋದನ್ನ ಇತ್ಕಿ ಆಯ್ದು ನಮ್ಮಮ್ಮ ಇತ್ಕಿ ಇಟ್ಟವ್ರೆ. ಎಳ್ಳಂತೂ ಭಯಂಕರವಾಗಿಟ್ಟವ್ರೆ. ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ ಸೊಪ್ಪು, ಒಂದು ಫುಲ್ ಇಡೀ ಸಬ್ಬಕ್ಕಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಎಣ್ಣೆ, ಹಾಂ ಉಪ್ಪು ಇಷ್ಟಿಟ್ಟಿದ್ದಾರೆ. ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಅವರೇ ಇವಾಗ ಮಾಡಿ ತೋರಿಸ್ತಾರೆ. ನಾವು ಮಾಡ್ಕೊಂಡು ತಿನ್ನೋಣ, ಅವ್ರು ಮಾಡ್ಕೊಡ್ತಾರೆ, ನಾವು ತಿನ್ನೋಣ. ಓಕೆನಾ?
ನಮ್ಮಮ್ಮ ಪೇರ್ ಅಂಡ್ ಲವ್ಲಿ ಹಾಕೊಂಡು ಅಕ್ಕಿ akki roti ಮಾಡ್ತಾ ಇದ್ದಾರೆ ಗೈಸ್. ನೋಡಿ ಗೈಸ್.
ಏನ ನಿಂದೊಂದು ಗ್ಯಾಸ್ ರೆಡಿ ಆದರೆ
ಓಕೆ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಹೇಳಿ ಮೇಡಮ್. ಯಾಕೆ ಅಕ್ಕಿ ಹಿಟ್ಟು ಅಷ್ಟೇ ಅಷ್ಟು?
ಅಸಿಡಿಟಿ ಆಗ್ಬಿಡುತ್ತೆ ಜಾಸ್ತಿ ಅಕ್ಕಿ ಹಿಟ್ಟು ಯೂಸ್ ಮಾಡಿದ್ರೆ. ಜಾಸ್ತಿ ಹಾಕೊಂಡ್ರೆ ಮಂದ ಬರುತ್ತೆ. ನೋಡಿ, ಇಷ್ಟೇ ಇರೋದು, ಒಂದು ಇಂಚಿಲ್ಲ ಬೌಲು. ಯಾಕಂದ್ರೆ ಕಡಿಮೆ ಹಾಕೊಂಡ್ರೆ, ಯಾಕಂದ್ರೆ ಇಷ್ಟೊಂದು ಇಂಗ್ರೀಡಿಯೆಂಟ್ ಇದೆಯಲ್ಲ, ಇದು ನಮಗೆ ಜಾಸ್ತಿ ಹಾಕೊಳ್ಳಬಾರ್ದು, ಅಸಿಡಿಟಿ ಆಗುತ್ತೆ.
ವೆಜಿಟೇಬಲ್ಸು
ಹಾಗಾಗಿ ಕಡಿಮೆ ಹಾಕೊಂಡ್ರೆ ಬೇಗ ಡೈಜೆಷನ್ ಹೋದ್ರೆ ತೆಳ್ಳಗೆ ತಟ್ಬೋದು, ಇಲ್ಲಾಂದ್ರೆ ಮಂದ ಆಗುತ್ತೆ. ಇವಾಗ ಎಣ್ಣೆ ಹಾಕೋತಾ ಇದ್ದೀನಿ.
ಬಾಣಲೆ ಕಾಯಿಸ್ಬಿಟ್ಟು ಎಣ್ಣೆ ಹಾಕೊಂತ ಇದ್ದಾರೆ
ಬಾಡ್ಲಿಕ್ಕಾಯ್ತು.
ಅಮ್ಮ. ಇದು ಇವಾಗ ರೊಟ್ಟಿ ಅಂತ ಹೇಳಿದಾಗ ಒಂದೊಂದು ಊರ್ದು ಒಂದೊಂದು ಸ್ಪೆಷಾಲಿಟಿ ರೊಟ್ಟಿ ಇರುತ್ತೆ.
ಹ್ಞೂ,
ಇದು ಯಾವ ಸ್ಟೈಲ್ ರೊಟ್ಟಿ?
ಇದು ಮೈಸೂರು ಕಡೆ,
ಮೈಸೂರು ಕಡೆ ಮಾಡೋ ರೊಟ್ಟಿನ ಇದು?
ನಮ್ಮ ತಂದೆ ಕಡೆ ಮಾಡೋ ರೊಟ್ಟಿಗಳಿದೆಲ್ಲ ಇದೇ ಥರನೇ. ಯಾಕಂದರೆ ನಾವು ಸಣ್ಣ ಅವರೆಕಾಳು, ಎಳೆ ಅವರೆಕಾಳನ್ನ ಆಯ್ದೂ ಮಾಡ್ಬೋದು. ನಾನು ಇತ್ಕಿರೋ ಕಾಳನ್ನ ಅದು ಮೊಳಕೆ ಕಾಳು ಬಂದ್ಬಿಟ್ಟು ಮೊಳಕೆ ಬಂದ್ಬಿಟ್ಟಿದೆ ಆಗಲೇ ಕಾಳು.
ಹ್ಞೂ,
ನಾನು ಇದನ್ನು ಅರ್ಧಂಬರ್ಧ ಬೇಯಿಸ್ಕೊಂಡಿದ್ದೀನಿ. ಅರ್ಧಂಬರ್ಧ ಬೇಯಿಸ್ಕೊಂಡು ಇಟ್ಕೊಂಡ್ರೆ ನಾವು ಫ್ರೈ ಮಾಡ್ತೀನಿ ಇದನ್ನು. ಸುಮ್ಮನೆ ಹಂಗೆ ಹಾಕಲ್ಲ ನಾನು. ಎಲ್ಲರೂ ಏನು ಮಾಡ್ತಾರೆ, ಡೈರೆಕ್ಟಾಗಿ ಹಾಕೋತಾರೆ. ನಾನೇನು ಮಾಡ್ತೀನಿ, ಇದನ್ನು ಎಣ್ಣೆಲಿ ಡೀಪ್ ಫ್ರೈ ಮಾಡ್ತೀನಿ, ತುಂಬ ಟೇಸ್ಟಾಗಿ ಬರುತ್ತೆ.
ಕ್ರಿಸ್ಪಿಯಾಗಿ ಬರುತ್ತೆ.
ಹೌದು, ಒಂಥರ ಇದು ಒಂಥರ ನಾವು ನೆನೆ ಹಾಕಿರ್ತೀವಲ್ಲ, ಸ್ಮೆಲ್ ಇರುತ್ತೆ.
ಹ್ಞೂ,
ಹಂಗಾಗಿ ಸ್ಮೆಲ್ ಹೋಗ್ಬೇಕಂದ್ರೆ ನಾವು ಡೀಪ್ ಫ್ರೈ ಮಾಡಿದಷ್ಟು ಚೆನ್ನಾಗಿ ಬರುತ್ತೆ ಎಲ್ಲ.
ಡೀಪ್ ಫ್ರೈ ಅಂದರೆ ಎಣ್ಣೆಲಿ ಹಾಕಿ ಕರೀದು ಅಲ್ಲ, ಸುಮ್ಮನೆ ಹಾಗೆ ಒಗ್ಗರಣೆ ಥರ.
ಹಾಂ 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 ಒಗ್ಗರಣೆ ಹಾಕ್ತಿರಲ್ಲ, ಅದ್ರ ಜೊತೆಗೆ ಅದುವೇ ಎಣ್ಣೆ ಕಾದಿದೆ.
ಓಕೆ, ಬೆಂಗಳೂರವರು ನೀವು ಹೋಟ್ಲಿಗೆ ಹೋದ್ರೆ ಹಿಂಗೆ ಮಾಡ್ತಾರೆ.
ಜಾಸ್ತಿ ಕಡಲೆಬೇಳೆ ಕಡಲೆಬೇಳೆ ಉದ್ದಿನಬೇಳೆ ಜಾಸ್ತಿ ಹಾಕೋತಾರೆ, ಯಾಕೆ ತಿನ್ಬೇಕಾದ್ರೆ ಅದು ಒಂದು ಎಕ್ಸ್ಟ್ರಾ ಫ್ಲೇವರ್, ಕಟ್ಟುಮ್ ಕುಟುಮ್ ಅಂತ ಸೌಂಡ್ ಮಾಡ್ಕೊಂಡು ತಿನ್ಬೇಕು ನಾವು.
ಓಕೆ,
ಸೊ ಹಾಗಾಗಿ ಎರಡು ಒಂದೊಂದು ಸ್ಪೂನ್ ಹಾಕಿದ್ದೀನಿ. ಇರಲಿ, ಶಾಂತ ರೀತಿಯಲ್ಲಿ ವರ್ತಿಸಿ. ಫಸ್ಟು
ಕಡಲೆಬೇಳೆ ಉದ್ದಿನ ಬೇಳೆಯನ್ನು ಹುರಿದಿಕೊಳ್ಳಿ ಗಾಯ್ಸ್.
ಎಲ್ಲ ಸಿಮ್ಮಲ್ಲಿ ಇಟ್ಕೊಂಡು ನೋಡಿ, ಸಿಮ್ಮಲ್ಲಿ ಇಟ್ಕೊಂಡು ಮಾಡಬೇಕು, ಸಿದಿಸ್ಬಾರ್ದು. ಸಿಪ್ಪೆ ಕಡಲೆಬೇಳೆ ಸಿಪ್ಪೆ ಇದ್ದೀನಿ.
ಕಡಲೆಬೇಳೆ ಉದ್ದಿನ ಬೇಳೆ ಸಾಸಿವೆ.
ಎಸ್, ನಾನು ಉದ್ದುದ್ದಕ್ಕೆ ಹೆಚ್ಕೊಂಡಿಲ್ಲ, ಎತ್ತಾಕ್ಬಿಡ್ಬೋದು ಅಂತ. ಇದೇನಾಗುತ್ತೆ ಅಂದರೆ ತುಂಬ ಡೀಪ್ ಫ್ರೈ ಮಾಡಿದ್ರೆ ಮೆಣಸಿನ್ಕಾಯಿ ಹಾಕಿರೋದು ಫ್ಲೇವರ್ ಬರುತ್ತೆ ಹೊರತು ಬಾಯಿಗೆ ಸಿಗಲ್ಲ. ಅಷ್ಟು ಸಣ್ಣಕ್ಕೆ ಅರ್ಧ ಮೆಣಸಿನ್ಕಾಯಿ ಹಾಕಿರೋದು. ಕಲರ್ ಚೇಂಜ್ ಆಯಿತು ಮೆಣಸಿನ್ಕಾಯಿ. ಇವಾಗ ಜೀರಿಗೆ, ಒಂದು ಸ್ಪೂನ್ ಜೀರಿಗೆ.
ಹುರಿಯೋದೆಲ್ಲ ಏನಿಲ್ಲ, ಡೈರೆಕ್ಟ್ ಅಲ್ವಾ?
ಇಲ್ಲ, ಎಣ್ಣೆಲೇ ಆಗ್ತದೆ ನೋಡು, ಎಣ್ಣೆಲೇ ಉರಿಬೇಕು.
ಅಂದರೆ ಡ್ರೈ ಫ್ರೈ ಮಾಡೋದು ಏನು ಅವಶ್ಯಕತೆ ಏನೂ ಇಲ್ಲ.
ಏನಿಲ್ಲ, ಎಳ್ಳು ಅಷ್ಟೇ, ನಾವು ಎಣ್ಣೆಲಿ ಹಾಕಿದಷ್ಟು ಫ್ಲೇವರ್ ಜಾಸ್ತಿ.
ಅಯ್ಯೋ, ಎಷ್ಟು ಚಮಚ ಎಳ್ಳು ಎಳ್ಳಿದೆ ಇಲ್ಲಿ?
ಎರಡು ಸ್ಪೂನ್ ಹಾಕಿದ್ದೀನಿ ಇದರಲ್ಲಿ. ನೀವು ಹಂಗೆ ಹಾಕಿದ್ರೆ ಹಸ್ಕಸ್ಕಿರುತ್ತೆ. ಸೊ ಹಾಗಾಗಿ ಇದಾಗಿದ ತಕ್ಷಣ ನೋಡಿ, ನಾನು ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಈಗ ಅವರೆಕಾಳು ಹಾಕ್ತೀನಿ.
ಕರಿ ಎಳ್ಳು ಹಾಕ್ಬೋದಾ?
ಕರಿ ಎಳ್ಳು ಯಾರೂ ಹಾಕಲ್ಲ
ಓಕೆ,
ಸಾಮಾನ್ಯಗೆ. ಬಿಳಿ ಎಳ್ಳು ಇದು medium medium colour.
Medium roasted ಇದು.
ಹಾಂ, ಇವಾಗ ಅರ್ಧಂಬರ್ಧ ಬೇಯಿಸಿರೋ ಇತ್ಕವ್ರೆ.
ಹ್ಞೂ, ಅವರೆಕಾಯಿ
ಇದೇ ಈ ಕಾಲದಲ್ಲಿ ಇದನ್ನ ತಿಂದ್ಬಿಡ್ಬೇಕು. ನಮ್ಮಲ್ಲಿ ಹೇಳ್ತಾರೆ, ನಮ್ಮ ಅಪ್ಪ ಅಮ್ಮ ಇದ್ದ ಚೆನ್ನಾಗಿ ಹೇಳ್ತಾರೆ ಯಾವಾಗ್ಲೂ, ಯಾವ್ಯಾವ ಸೀಸನ್ ಏನೇನು ಅಂತ ಬ್ರಹ್ಮ ಬರ್ದ್ಬಿಟ್ಟಿರ್ತಾನೆ. ನೇಚರ್ನ ಹೊಂದ್ಕೊಂಡು ಆ ನೇಚರ್ಗೆನೆ ನಾವ್ ಏನ್ ಕೊಡುತ್ತೋ ಅದನ್ನ ತಿಂದ್ರೇನೆ ಅದು ಹೆಲ್ತಿ ಅಂತೆ. ಹಾಗಾಗಿ ಇವಾಗ ನೋಡಿ ಸ್ವಲ್ಪ ಫ್ರೈ ಮಾಡ್ತೀನಿ ಚೆನ್ನಾಗಿ. ಇವಾಗ ಈರುಳ್ಳಿ
ಈರುಳ್ಳಿ ಫಸ್ಟ್ ಈರುಳ್ಳಿ ಹಾಕ್ಬೋದಿತ್ತಲ್ವಾ?
ಬೇಡ ಇವಾಗಲ ಇದನ್ನ ಆಕ್ಚುಲಿ ಇದು ಮೀಡಿಯಮ್ ಆಗಿ ತುಂಬಾ ಡೀಪ್ ಫ್ರೈ ಮಾಡಬಾರ್ದು ಈರುಳ್ಳಿ.
ಸುಮ್ಮನೆ ಮೇಲ್ಮೇಲೆ ಹಸ್ಕ್ ಹಸ್ಕಾಗಿರ್ಬೇಕು.
ಹಾ ಹೌದು, ಒಂದು ಅರ್ಧಂಬರ್ಧ ಬೇಯಬೇಕು, ಜಾಸ್ತಿ ಬೇಯಬಾರ್ದು ಅದು. ಯಾಕಂದ್ರೆ ನಾವು ಹಸಿ ಈರುಳ್ಳಿ ಹಾಕ್ತೀವಿ, ಬೇಗ ಬೇಕಾದ್ರೆ ಈರುಳ್ಳಿ ಸ್ಮೆಲ್ ಬರುತ್ತೆ ಅಂತ ಹೇಳಿ ಈ ತರ ಫ್ರೈ ಮಾಡ್ಕೊಂಡ್ಬಿಟ್ರೆ. ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ, ಬೇಗ ಬೆಂದೋಗುತ್ತೆ ಈರುಳ್ಳಿ. ಇವಾಗ ಉಪ್ಪು ಹಾಕಿದ್ದೆ ಈರುಳ್ಳಿಗೆ, ನೋಡಿ ಬೇಗ ಬೆಂದ್ಕೊಂಡ್ಬಿಟ್ಟು ಅರ್ಧಂಬರ್ಧ ಬೇಯಲಿ. ಇಷ್ಟ ಆಯ್ತು. ಈಗ ನಾನು ಸ್ಟವ್ ಆಫ್ ಮಾಡ್ಬಿಡ್ತೀನಿ. ಇವಾಗ ಸಬ್ಬಕ್ಕಿ ಸೊಪ್ಪು
ಸಬ್ಬಕ್ಕಿ ಸೊಪ್ಪು is the secret of my mummy rotis.
ನಿಜವಾಗ್ಲೂ ತುಂಬಾ ಚೆನ್ನಾಗಿರತ್ತೆ, ಎಕ್ಸ್ಟ್ರಾ ಎನ್ಹಾನ್ಸ್ ಅದು, ಫ್ಲೇವರು ಅಷ್ಟೇ ಚೆನ್ನಾಗಿ ಕೊಡುತ್ತೆ. ಯಾಕಂದ್ರೆ ಬಿಸಿ ಮಾಡಿ ಮಾಡಬಾರ್ದು ಇದನ್ನು, ಸೊಪ್ಪನ್ನ ಫ್ರೆಶ್ ಆಗಿರ್ಬೇಕು. ನನ್ನ ಫೇವ್ರೇಟ್ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು,
ಕೋಸೆಲ್ಲ ಹಾಕ್ಬಿಡಿ, ವಾಸನೆ ಬರುತ್ತೆ.
ಏನ ಏ ಯಾರೂ ಹಾಕಲ್ಲ, ಇಲ್ಲ ಇಲ್ಲ.
ಕೋಸ್ ಹಾಕ್ಬಿಡ್ತಾರೆ ಕೆಲವರು, ಚೆನ್ನಾಗಿರಲ್ಲ, ವಾಸನೆ ಬರುತ್ತೆ.
ಇದು ಫೈನಲ್ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ
ತೆಂಗಿನಕಾಯಿ. ಸೊ ಎಲ್ಲಾನು ಸುಮ್ಮನೆ ಹಂಗೆ ಮಿಕ್ಸ್ ಮಾಡ್ಕೊಳ್ಳಿ, ಒಂಚೂರು ಉಪ್ಪು ಹಾಕ್ಕೊಂಡು. ಈ ಕಡೆ ನಮ್ಮಮ್ಮ ರೊಟ್ಟಿ ಕಲ್ಸೋಕೆ ಬಿಸಿನೀರು ರೆಡಿ ಮಾಡ್ಕೊಂಡಿದ್ದಾರೆ. ಬಿಸಿನೀರು ಕಾಯ್ತಾ ಇದೆ ಒಂದ್ ಕಡೆ. ಆ ಅಕ್ಕಿ ಹಿಟ್ಟಿಗಿಂತ ತರಕಾರಿನೇ ಜಾಸ್ತಿ ಅದೇ ನಮ್ಮ ರೊಟ್ಟಿಲಿ.
ಅಲ್ವಾ. ಅದಕ್ಕೆ ಹೇಳಿದ್ದು ಅಕ್ಕಿ ಹಿಟ್ಟು ಒಂದು ಎರಡು ಇಡೀ ಅಷ್ಟೇ ಸಾಕು, ಅದರಲ್ಲಿ ಎರಡೆರಡು ರೊಟ್ಟಿ ಬರುತ್ತೆ, ನಾಲ್ಕು ರೊಟ್ಟಿ ಫಸ್ಟ್ ಕ್ಲಾಸ್ ಆಗುತ್ತೆ.
ನಾಲ್ಕು ರೊಟ್ಟಿ ಆಗುತ್ತೆ ಇಷ್ಟರಲ್ಲಿ. ಇದು ದೊಡ್ಡ ದೊಡ್ಡ ರೊಟ್ಟಿನೇ ಆಗುತ್ತೆ ಗಾಯ್ಸ್.
ಹ್ಞೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಉಪ್ಪು ಹಾಕ್ಬಿಟ್ಟು ಇವಾಗ ಹಿಟ್ಟು ಹಾಕ್ತೀನಿ,
ಅಕ್ಕಿ ಹಿಟ್ಟು
ಇಷ್ಟೇ, ಸ್ವಲ್ಪನೇ. ನಿಜವಾಗ್ಲೂ ಸಾಲುತ್ತಾ ಅಂತಾರೆ, ಖಂಡಿತ ಸಾಲುತ್ತೆ. ಅಲ್ಲಿ ನೋಡಿ, ಇದು ಮಿಕ್ಸ್ ಮಾಡೋ ಅಷ್ಟರೊಳಗಡೆ ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ಬಿಸಿನೀರಲ್ಲಿ ಕಾಯಿಸಿದ್ರೆ ಬಿರುಕು ಬಿಡಲ್ಲ. ಮೇಯ್ನಾಗಿ ಬಿರುಕು ರೊಟ್ಟಿ ತಟ್ಬೇಕಾರೆ ಬೇಯ್ಬೇಕಾದ್ರೆ ಬಿರುಕು ಬಿಟ್ಬಿಡುತ್ತೆ, ಅದು ಬಿಡಲ್ಲ. ಪ್ಲಸ್ ಸಾಫ್ಟಾಗಿ ಬರುತ್ತೆ, ಕ್ರಿಸ್ಪಿಯಾಗೂ ಬರುತ್ತೆ. ಎಷ್ಟು ತೆಳ್ಳಗೆ ಬೇಕಾದ್ರೆ ತಟ್ಬೋದು ಬಿಸಿನೀರು ಹಾಕಿದ್ರೆ, ತಣ್ಣೀರು ಹಾಕೋಬೇಡಿ.
ಎಣ್ಣೆನೋ ಹಾಕಿ ಕಲ್ಸ್ಕೊಬೋದ ಬೇಕಾದ್ರೆ.
ಇವಾಗ ಹಾಕ್ಬಾರ್ದು, ಫೈನಲ್ ಆಗಿ ಎಣ್ಣೆ ಹಾಕಿ ಒಂದು ಐದು ನಿಮಿಷ ಬಿಟ್ಬಿಡ್ಬೇಕು.
ಓಕೆ,
ಇವಾಗ ಬಿಸಿನೀರೆಲ್ಲ ಮಿಕ್ಸ್ ಮಾಡ್ಕೋತೀನಿ.
ನೋಡಿ, ಹಿಂಗೆ ಮಾಡ್ಕೊಂಡ್ರೆ ಗಂಟು ಬರಲ್ಲ. ನಮ್ಮಂಥವ್ರಿಗೆ ಬಿಗಿನರ್ಸ್ಗೆ ಯಾರಿಗಾದ್ರೂ ರೊಟ್ಟಿ ಮಾಡಬೇಕು ಅಂದ್ರೆ ನೋಡಿ ಈ ತರ ಉದುರುದ್ರಾಗ ಬಂದ್ಬಿಡುತ್ತೆ.
ಯಾಕಂದರೆ ಬಾಣಲಿ ಬಿಸಿ ಇದೆ, ಆ ಬಿಸಿಗೆ ಎಲ್ಲ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟೆ ಕಾಣಲ್ಲ ಹೇಳ್ಬೇಕಂದ್ರೆ.
ಹ್ಮ್ ಬಿಸಿರು ಕಾಯ್ತು ಅನ್ಸುತ್ತೆ.
ಹ್ಞೂ ಬಿಸಿನೀರು ಕಾಯ್ತು, ಈಗ ಕಲಿಸ್ಕೋತೀನಿ. ಬಿಸಿನೀರು ಹಾಕೋತೀನಿ, ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ನೋಡಿ, ಅದು ಒಂದೆರಡು ನಿಮಿಷಕ್ಕೆಲ್ಲ ನೀರೆಲ್ಲ ಹೀರ್ಕೊಂಡ್ಬಿಟ್ಟು ಅಕ್ಕಿ ಹಿಟ್ಟು ಈ ಕನ್ಸಿಸ್ಟೆನ್ಸಿಗೆ ಬಂತು.
ಅಕ್ಕಿ ಹಿಟ್ಟನ್ನ ಮಾಡೋದೇ ಮಂದ ಆಗುತ್ತೆ ಅಂತ ಅಷ್ಟೇ. ನೋಡು ಎಷ್ಟು ಬೇಕು ನೋಡಿ.
ಈಗ ರೊಟ್ಟಿ ಕನ್ಸಿಸ್ಟೆನ್ಸಿಗೆ ಬಂತಿದು. ಕೆಲವ್ರು ತುಂಬಾ ಗಟ್ಟಿ ಮಾಡಿ ತಟ್ತಾರಲ್ವಾ,
ಹಾಂ, ಇದರಲ್ಲೂ ಫಸ್ಟ್ ಕ್ಲಾಸಿಗೆ ತಟ್ಬೋದು ನೋಡು, ತೋರಿಸ್ತೀನಿ. ಇದು ಮಾಡಿದ್ಮೇಲೆ ಒಂದು ಎರಡು ನಿಮಿಷ ಬಿಟ್ಬಿಡಿ, ಎರಡು ನಿಮಿಷ ಬಿಟ್ಟುಬಿಡಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಂಚೂರು ಅಂಟು ಬರಲ್ಲ, ಸುಮ್ಮನೆ ಒಂದೇ ಒಂದು ಸ್ಪೂನು ಅಷ್ಟು, ಜಾಸ್ತಿ ಇಲ್ಲ. ಈಗ ಮುಚ್ಚಿಟ್ಬಿಡೋಣ ಒಂದು ಎರಡು ನಿಮಿಷ, ಆಮೇಲೆ ತಟ್ಟೋಣ. ತಟ್ಟೋದನ್ನ ತೋರಿಸ್ತೀನಿ ಯಾವ ರೀತಿ ಅಂತ. ಸ್ಟವ್ ಹಚ್ಚಿಲ್ಲ, ಹೀಗೆ ಇಟ್ಕೊಂಡು ಒಂದು ಸ್ಪೂನ್ ಎಣ್ಣೆ.
ಸೊ ಸ್ಟವ್ ಆನ್ ಮಾಡಿಲ್ಲ, ನೀಟಾಗಿ ಎಣ್ಣೆ ಹಾಕಿ ತವಕ್ಕೆ ಸವರ್ಕೋಬೇಕು. ನಮ್ಮಮ್ಮ ಕಿಲಾಡಿ ಒಟ್ಟೊಟ್ಟಿಗೆ ಎಳ್ಳೆರಡು ತವ ಇಟ್ಬಿಡ್ತಾರೆ, ಫಾಸ್ಟಾಗಿ ಆಯ್ತದಲ್ಲ ಅಂತ.
ಎಷ್ಟು ನಾವು ಬೇಗ ಆಗುತ್ತೆ. ಹೌದು,
ಈಗ
ಮೂರೇ ಸ್ಪೂನು. ಇದರಲ್ಲೂ
ಬಿಸಿ ಬಿಸಿ ಹೊಗೆ ಬರ್ತದೆ.
ಹೆಂಗೂ ಬಿಸಿನೀರಿರುತ್ತೆ, ಇನ್ನು ಸೈಡ್ಗೆ ಇಟ್ಕೊಳ್ಳಿ, ತಟ್ಟಕ್ಕೆ ನೀರಿಗೆ ಸಹಾಯ ಆಗುತ್ತೆ.
ಹ್ಞೂ ತೆಳ್ಳಗೆ ತಟ್ಟಬೇಕು.
ಶೀಟ್ ಹಾಕ್ಬಿಡ್ತಾರೆ ಕೆಲವರು, ಶೀಟಲ್ಲಿ ಹಾಕಿ ಮಾಡ್ತಾರೆ, ಬಟರ್ ಪೇಪರ್ ಏನೋ ಅದು.
ಹ್ಞೂ ಏನು ಪೇಪರು. ಹ್ಞೂ
ನಾನೇನಿಲ್ಲ, ನಾವು ತಿನ್ನೋದು ನೋಡಿದ್ದೀವಲ್ಲ. ಒಂದು ಒಂದು ರೊಟ್ಟಿ ಇಲ್ಲ ಒಂದೂವರೆ ರೊಟ್ಟಿ, ಎರಡು ಆ ಸಾಕು ಎರಡರಲ್ಲಿ.
ತೆಳ್ಳಗೆ ತಟ್ಟಷ್ಟು ನಿಮಗೆ ಕ್ರಿಸ್ಪಿಯಾಗಿ ಬರುತ್ತೆ ರೊಟ್ಟಿ. ದಪ್ಪಕ್ಕೆ ಮಾಡಿದ್ರೆ ಒಂಥರ ಚೆನ್ನಾಗೇ ಇರಲ್ಲ ರೊಟ್ಟಿ, ಯಾವಾಗಲೂ ತೆಳ್ಳಗೆ ಫುಲ್ಲಿ ಲೋಡೆಡ್ ಮಜಾ ಬರುತ್ತೆ.
ಒಂಥರ ಬಾಯಿ ನೋವಲ್ಲ
ಹಾಂ, ಸಾಫ್ಟಾಗೂ ಇರುತ್ತೆ. ಬೇಕಾ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳೋರು, ಬೇಕಾ ಸಾಫ್ಟಾಗಿ ಮಾಡ್ಕೊಳ್ಳೋರು ನಿಮ್ಮ ಚಾಯ್ಸ್. ನನಗಂತೂ ಕ್ರಂಚಿ ಕ್ರಂಚಿಯಾಗಿರಬೇಕು.
ನೋಡಿ ಎಷ್ಟು ತೆಳ್ಳಗಿರತ್ತೆ ಅಂದರೆ, ಬೆಂದ್ಮೇಲೆ ನೋಡಿ ಇನ್ನೂ ತೆಳ್ಳಗಾಗುತ್ತೆ ಇದು ಬೇಯಷ್ಟರಲ್ಲಿ.
ಒಂದೂವರೆ ರೊಟ್ಟಿಗೆ ಹೊಟ್ಟೆ ತುಂಬೋಗುತ್ತೆ. ಹ್ಞೂ
ಎಸ್, ರೆಡಿ ಇದೆ ಇವಾಗ ಇದು.
ಸೂಪರ್ ಆಗಿರೋ akki roti is ready. ಅಕ್ಕಿ ರೊಟ್ಟಿಗೆ ಚಟ್ನಿ ಮಾಡಿಲ್ಲ, ಚಟ್ನಿ ಪುಡಿ ತುಪ್ಪ ಮತ್ತು ತೊಕ್ಕಿತ್ತು, ತೊಕ್ಕು ತುಪ್ಪ ಹಾಕೊಂಡು ಇವತ್ತು ಫುಲ್ akki roti ಬ್ಯಾಟಿಂಗ್ ಮಾಡೋದೇನೆ. ಆಹಾ, ಬಾಯಲ್ಲಿ ನೀರು ಬರ್ತದೆ ಗೈಸ್ ನನಗೆ.
ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಾಡಿದರೆ. ಚಟ್ನಿ ಚಟ್ನಿ ಯಾವಾಗಲೂ ತಿಂತಿದ್ವಿ, ಇವತ್ತು ಬೇಡ ಚಟ್ನಿ ಪುಡಿ ತಿನ್ನೋಣ ಅಂದ್ಬಿಟ್ಟು ನಾನೇ ಚಟ್ನಿ ಪುಡಿಯಲ್ಲಿ ಹಾಕ್ಸ್ಕೊಂಡು ತಿಂತಾ ಇರೋದು. ಚಟ್ನಿ ಪುಡಿ ಆ್ಯಂಡ್ akki roti is ready. ಇವತ್ತು ನಮ್ಮ ಮನೆಯ ಸ್ಪೆಷಲ್. ಎಷ್ಟು ತೆಳ್ಳಗಿದೆ ಅಂದರೆ ನೋಡಿ ರೊಟ್ಟಿ, ತೆಳ್ಳಗೆ ಕ್ರಿಸ್ಪಿಯಾಗಿರ್ಬೇಕು, ಅವಾಗ ಅಸಿಡಿಟಿ ಆಗಲ್ಲ ಮತ್ತು ರುಚಿ ಸಕ್ಕತ್ತಾಗಿರುತ್ತೆ ನೋಡಿ.
ಒಂದು ಮೂರಾಗಿ ಬಾರಿಸ್ಬೋದಾ?
ತೆಳ್ಳಗೆ ಒಂದು ಮೂರು ಹೊಡಿಬೋದು ಗ್ಯಾರಂಟಿ. ಹ್ಞೂ ಹ್ಞೂ ಹಂಗೆ ತಿಂದು ಮಜಾ ಬರಬೇಕು. ಹ್ಞೂ ಇರ್ಬೇಕು ನನಗೆ ಪೇಪರ್ ಪೇಪರ್ ಥರ ಇರ್ಬೇಕು ರೊಟ್ಟಿ. ಆಹಾ ಹ್ಞೂ ಹ್ಞೂ ಹೆಲ್ದಿ ಗೊತ್ತಾ? ಎಷ್ಟು ತರಕಾರಿ ಹಾಕಿದ್ರು ಗೊತ್ತಾ ನಿಮ್ಮಮ್ಮ? ಎಷ್ಟು ತರಕಾರಿ ಇದೆ, ಇಟ್ಟಿಷ್ಟೇ ಹಾಕಿರೋದು, ಫುಲ್ ತರಕಾರಿ. ನಾನು ಮಕ್ಕಳು ಬಾಕ್ಸ್ಗೆಲ್ಲ ಹಾಕ್ಬೋದು, ಎಲ್ಲ ತೊಗೊಂಡೋಗ್ಬೋದು. ಸಕ್ಕತ್ತಾಗೆ ಟ್ರೈ ಮಾಡಿ. ಇದು ನಮ್ಮ ಮನೆ ಸ್ಟೈಲ್ ಇಕ್ಕಿದ ಬೇಳೆ akki roti, ವೆಜಿಟೇಬಲ್ ರೊಟ್ಟಿ. ಹ್ಞೂ ಯಮ್ಮಿ ಆಗಿದೆ. ಹ್ಞೂ ಆಹಾ, ತೊಕ್ಕಾಕೊಂಡು ತಿಂತೀನಿ. ಹ್ಞೂ ಖಾರ ಖಾರ ಚಟ್ನಿ ಎರಡು ಹಾಕೊಂಡು ಸಕ್ಕತ್ತಾಗುತ್ತೆ.
ತರಕಾರಿ ರೊಟ್ಟಿ ಅಂತಾರೆ, ಮಸಾಲೆ ರೊಟ್ಟಿ ಅಂತಾರೆ ಕೆಲವರು.
ಹ್ಞೂ
ಯಾಕಂದರೆ ಇದೆಲ್ಲ ತರಕಾರಿ ಹಾಕಿರೋದಕ್ಕೆ ಮಸಾಲೆ ರೊಟ್ಟಿ ಅಂತಾರೆ. ಇಂಗ್ರೀಡಿಯೆಂಟ್ ಜಾಸ್ತಿ ಇರೋದ್ರಿಂದ ಕೆಲವರು ಮಸಾಲೆ ರೊಟ್ಟಿ ಅಂತಾರೆ. ನಾವಿದನ್ನು ತರಕಾರಿ ಅಂತಲೇ ಹೇಳ್ಬೋದು, ಯಾಕಂದರೆ ಸೊಪ್ಪು ಇದೆ, ಅವರೆಕಾಳಿದೆ, ಎಲ್ಲವೂ ಮಿಕ್ಸು.
ಹ್ಞೂ ಯಮ್ಮಿ. ಒಂದೂವರೆ ತಿನ್ನೋ ಸ್ವಲ್ಪ ಹೊಟ್ಟೆ ತುಂಬುತ್ತದೆ.
ಚೆನ್ನಾಗಿದೆ ಕಾಂಬಿನೇಷನ್ನು.
ಹ್ಞೂ ಇದು ತೊಕ್ಕಂತೂ ನೆಕ್ಸ್ಟ್ ಲೆವೆಲ್ ಇದೆ. ಟ್ರೈ ಮಾಡಿ, ಕಮೆಂಟ್ ಅಲ್ಲಿ ತಿಳಿಸಿ.